ನನಗೆ ಕಾಡುತ್ತಿರೋ ಕಟ್ಟ ಕಡೆಯ ಪ್ರಶ್ನೆ ಏನ್ ಗೊತ್ತಾ?
ಏನ್ ಹೇಳ್ರಿ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಪ್ರತಿ ಸಲ ಬಿಗ್ ಬಾಸ್ಗೆ ಯಾಕೆ ಬರೀ ಸಿನಿಮಾ ಇಂಡಸ್ಟ್ರಿಲಿ ಸುತ್ತಮುತ್ತ ಇರೋರೇ ಹೋಗ್ಬೇಕು?
ಯಾಕೆ ಯಾಕೆ
ಬೇರೆ ಕ್ಷೇತ್ರದಿಂದನೂ ಹೋಗ್ಬೋದಲ್ವಾ?
ಓಕೆ, ಯಾವ್ಯಾವ ಕ್ಷೇತ್ರದಿಂದ?
ನೋಡಿ ಬ್ರದರ್, ಇವಾಗ ನಮ್ಮ ಸಮಾಜ ಅಂತ ಬಂದ್ರೆ ಒಬ್ಬರನ್ನ ಪೊಲೀಸ್ ಇಲಾಖೆಯಿಂದ ತಗೊಳ್ಳಿ.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಒಬ್ರು ಹಾಸ್ಪಿಟಲ್ ಡಾಕ್ಟರ್ಗಳನ್ನ ತಗೊಳ್ರಿ, ಒಬ್ರು ನರ್ಸ್ಗಳನ್ನ ತಗೊಳ್ರಿ.
ಆಯ್ತು, ಆಮೇಲೆ
ಒಬ್ರು ರೈತರನ್ನ ತಗೊಳ್ಳಿ, BBMP ಅವ್ರನ್ನ ಒಬ್ಬರನ್ನ ತಗೊಳ್ರಿ, ಆಂಬುಲೆನ್ಸ್ ಡ್ರೈವರ್ಗಳನ್ನ ತಗೊಳ್ರಿ, ಒಂದು ಆಟೋ ಡ್ರೈವರ್ ಕಡೆಯಿಂದ ಒಬ್ಬರನ್ನ ತಗೊಳ್ಳಿ.
ಮನೆ ಜವಾಬ್ದಾರಿ ತಗೊಳಕ್ ಆಗದೆ ಇರೋರು ಊರಿನ ಜವಾಬ್ದಾರಿ ತಗೋತಾರಂತೆ.
ಎಲ್ಲರನ್ನು ತಗೊಂಡ್ರೆ ಎಲ್ಲರ ಕಷ್ಟಗಳು ಏನು ಅಂತ ಗೊತ್ತಾಗುತ್ತೆ.
ಓ, I C.
ಒಂದ್ ವೇದಿಕೆಯಲ್ಲಿ ನಿಂತು ರೈತರ ದಿನಾಚರಣೆ ಬಂದ ತಕ್ಷಣ ಸ್ಟೋರಿ ಸ್ಟೇಟಸ್ ಹಾಕಂತೀವಿ, ರೈತರಿಗೆ ಒಳ್ಳೇದಾಗ್ಲಿ, ರೈತರಿದ್ರೆ ನಾವು ಅಂತ.
ಹಂಗಂತ್ಯಾ?
ರೈತರ ಕರ್ಕೊಂಬನ್ನಿ. ಇದೇ ರೈತ ಏನಾದ್ರು ಬಿಗ್ ಬಾಸ್ ಹೋಗಿ ಗೆದ್ಬಿಟ್ರೆ ಅದೇ
ಅಬ್ಬಬ್ಬಬ್ಬ, ಲ್ಯಾಟ್ರಿ. Congratulation brother, congratulation.
50 ಲಕ್ಷನ ತಗೊಂಡು ರೈತ ಯಾವ್ದೋ ಕಾರು ಬಂಗ್ಲೆ ತಗೊಂಡು ಜಾಲಿಯಾಗಿರಲ್ಲ.
ಆಮೇಲೆ
50 ಲಕ್ಷದಲ್ಲಿ ಒಂದ್ 5 ಎಕರೆ ಆಸ್ತಿ ತಗೊಂಡು ಒಂದು ಹೊಲ ತಗೊಂಡು ನಮ್ಮಂತ 50,000 ಜನಗಳಿಗೆ ಊಟ ನೀಡ್ತಾನ ಗುರು.
ಎಂತ ವೇದಾಂತ ಹೇಳ್ಬಿಟ್ಟೆ.
ಹುಚ್ಚುಚ್ಚುರ್ತಾರವ್ರು ಕಾನೂನು ಬಗ್ಗೆ ಗೊತ್ತಿಲ್ಲ ಕೆಲವೊಂದಷ್ಟು ಜನಕ್ಕೆ. ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಹಾಕೋರ್ಗೆ ಟ್ರೋಲ್ ಪೇಜ್ ಇಂದ ಒಂದ್ ಇಬ್ಬರನ್ನ ಕರ್ಕೊಳ್ಳಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಟ್ರೋಲ್ ಪೇಜ್ ಇಂದ ಒಂದ್ ಇಬ್ಬರನ್ನ ಕರ್ಕೊಳ್ಳಿ. ಯಾವ ಉದ್ದೇಶಕ್ಕೆ ಟ್ರೋಲ್ ಮಾಡ್ತೀರಾ ನೀವು? ಏನ್ ಸಂದೇಶ ಕೊಡಕ್ ಮಾಡ್ತೀರಾ?
ಹಂಗ
ಮೇಮ್ಸ್ ಪೇಜ್ ಇಂದ ಒಂದ್ ಇಬ್ಬರನ್ನ ಕರ್ಕೊಳ್ಳಿ. ರಾಜಕೀಯದವ್ರನ್ನ ಕರ್ಸಿರಿ ನೋಡೋಣ. ಯಾಕೆ ರಾಜಕೀಯದವ್ರನ್ನ ಕರೆಸ್ತಾ ಇಲ್ಲ ನೀವು?
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗ್ಬೇಡಿ.
ಯಾಕೆ ನಿಜ ಬಣ್ಣ ಬಯಲಾಗ್ಬಿಡುತ್ತೆ ಅಂತನಾ? ಕರ್ಸ್ರಿ ನೋಡೋಣ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು.
ನಮಗೆಲ್ಲ ಗೊತ್ತಾಗೋಯ್ತು.
ಬಿಜೆಪಿ ಕಂಡ್ರೆ ಕಾಂಗ್ರೆಸ್ ಆಗಲ್ಲ, ಕಾಂಗ್ರೆಸ್ ಕಂಡ್ರೆ JDS ಆಗಲ್ಲ. ಕರೆಸ್ರಿ ಒಬ್ಬೊಬ್ರು ಒಂದು MLAಗಳನ್ನ ಕರೆಸ್ರಿ ನೋಡೋಣ ಮೂರ್ ಪಕ್ಷದಿಂದನು.
ಅಲ್ಲಲ್ಲಲ್ಲಲ್ಲಲ್ಲ,
ಯಾರನ್ನಾದ್ರಾಗ್ಲಿ ಕರೆಸ್ರಿ, ಇವ್ರ ಕಷ್ಟಗಳೇನು, ಇವ್ರ ಜನಗಳಿಗೆ ಏನ್ ಮಾಡಿದ್ದಾರೆ ಅಂತ.
ದಗಾಕೋರ್ರು ದರೋಡೆ ಕೋರ್ರನ್ನೆಲ್ಲ ಸರ್ಕಾರಕ್ಕೆ ತಂದ್ರೆ ಎಂಜಾಯ್ ಮಾಡ್ಕೊಂಡು ಕೂತಿರೋರ್ಗಳ ಮಧ್ಯೆ ಕೆಲಸ ಏನ್ರಿ ಆಗತ್ತೆ?
ಇದೇ ಬಿಗ್ ಬಾಸ್ ಅಲ್ಲಿ ಹೋದ ತಕ್ಷಣ ಲವ್ ಮಾಡಿರೋದು ಉಂಟು, ಲವ್ ಮಾಡಿ ಬ್ರೇಕಪ್ ಆಗಿರೋದು ಉಂಟು, ಲವ್ ಮಾಡಿ ಮದುವೆ ಆಗಿ ಡಿವೋರ್ಸ್ ಆಗಿರೋದು ಉಂಟು.
ಅರ್ಥ ಆಯ್ತು ಅನ್ಸುತ್ತೆ.
ಇವಾಗ ತುಂಬಾ ಜನ ಹೇಳ್ತಾರೆ ಬಿಗ್ ಬಾಸ್ ಹೋಗಿ ಬಂದು ಒಂದಾಗ್ಬಿಟ್ಟ ತಕ್ಷಣ ನೋಡು ಬಿಗ್ ಬಾಸ್ ಒಂದ್ ಮಾಡ್ತು.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅದೇ ರಾಜಕೀಯದವ್ರನ್ನ ಕರ್ಕ ಬಂದು ಯಾರನ್ನೋ ಒಬ್ಬರನ್ನ ತಿದ್ದಿ ತೀಡಿ ಜನಗಳಿಗೆ ಒಳ್ಳೆ ಸಂದೇಶ ಕೊಡಿ, ಇದು ಬಿಗ್ ಬಾಸ್ ಇಂದ ಆಯ್ತು ಅಂತ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು ಕನ್ನಡಿಗರು.
ಓಕೆನಾ?
ಆಂಬುಲೆನ್ಸ್ ಡ್ರೈವರ್ ಒಬ್ರಿಗೆ ಚಾನ್ಸ್ ಕೊಡಿ, ತಮ್ಮ ಪ್ರಾಣನ ಒತ್ತೆ ಇಟ್ಟು ಬೇರೆಯವ್ರ ಪ್ರಾಣ ಉಳ್ಸಕ್ ಓಡಾಡ್ತಾರಲ್ಲ, ಅದು ಯಾವನ್ಗೂ ಗೊತ್ತಿರಲ್ಲ.
ಇಲ್ಲ ಸರ್, ಇಲ್ಲ.
ಅಲ್ಲಿ ಯಾರೋ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಚಡ್ಡಿ ಹಾಕೊಂಡು ಡ್ಯಾನ್ಸ್ ಮಾಡಿರ್ತಾಳೆ, ಲವ್ ಅನ್ನೋ ಹೆಸರಲ್ಲಿ ಆಟ ಆಡ್ತಾ ಇರ್ತಾಳೆ, ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ನಾವು ಟ್ರೋಫಿ ಹತ್ಬೇಕಂತ ಅವಳಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ ಜನಗಳೆಲ್ಲ. ಆ ತುಂಡು ತುಂಡು ಬಟ್ಟೆ ಹಾಕ ಚಡ್ಡಿ ಹಾಕೊಂಡು ಡ್ಯಾನ್ಸ್ ಮಾಡೋದು, ಲವ್ ಮಾಡೋ ಥರ ನಾಟಕ ಮಾಡಿ ಏನೋ ಒಂದ್ ಮಾಡೋದು.
ನಾನು ಹೇಳಲಿಕ್ಕಾಗೋದಿಲ್ಲ.
ಯಾಕಾಗಲ್ಲ? ಯಾಕಾಗಲ್ಲ ಹೇಳ್ರಿ ನೋಡ. ಓ ಬ್ರದರ್, ಹಂಗಾದ್ರೆ TRP ಬೇಕೇ ಬೇಕು ಅಂದ್ರೆ ಇವ್ರು ಸೆಲೆಕ್ಟ್ ಫಸ್ಟೇ ಫಿಕ್ಸ್ ಆಗ್ಬಿಟ್ಟಿರ್ತಾರೆ. TRP ಬೇಕು ಅಂದ್ರೆ ಇವ್ರು ಬೇಕು ಅಂತ.
ಈಗ ಗೊತ್ತಾಯ್ತು.
TRPಗೋಸ್ಕರ ಮಾಡೋದು ಶೋ ಅಲ್ಲ ಗುರು, ರಿಯಾಲಿಟಿ ಶೋ ಅಲ್ಲ. ಅರ್ಥ ಮಾಡ್ಕೊಂಬಿಡ್ರಿ ಹೇಳ್ತೀನಿ.
ಬಾಳ ಮಾತಾಡ್ತಿದ್ಯಾ ನನ್ ಮಗನೇ, ಇವತ್ತು ನಿನ್ನ ಬಿಡಕ್ಕಿಲ್ಲ ಕಣಲೇ.
ಒಂದ್ ಮೂವಿಗಾದ್ರೆ ಆಡಿಷನ್ ಮಾಡ್ತೀರಾ, ಕ್ಯಾಮ್ರಾ ಎಲ್ಲ ಇದ್ ನೋಡ್ತೀರಾ, ಟೆಸ್ಟ್ ಮಾಡ್ತೀರಾ, ಲುಕ್ ಟೆಸ್ಟ್ ಮಾಡ್ತೀರಾ. ಬಿಗ್ ಬಾಸ್ ಯಾವ ತರ ಸೆಲೆಕ್ಷನ್ ಮಾಡ್ತೀರಾ ಹೇಳ್ರಿ ನೋಡೋಣ. ಅದ್ ಯಾಕೆ ತೋರಿಸ್ತಾ ಇಲ್ಲ?
ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಗಂಡಸು ಈ ಊರಲ್ಲಿ ಯಾರು ಇಲ್ವಾ?
ತುಂಬಾ ಜನ ಇಲ್ಲಿ ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಅಂತ ಮಾತಾಡೋರು ಇದೊಂದೇ ರೀಸನ್ಗೆ ಮಾತಾಡೋದು ಅವರು.
ಹೆಂಗ ಬಾವ, ರಾತ್ರಿ ರಾತ್ರಿ ಇಷ್ಟು ಜ್ಞಾನಿ ಆಗ್ಬಿಟ್ಟೆ? ಯಾವ ಮಾರ್ಕ್ ಕೇಳಕ್ ಕೂತಿದ್ದೆ?